ಐಟಮ್ಸ್ ನಮಗೆ ಗ್ರೀನ್ ಪ್ರೋ ಅವರ ಕಡೆಯಿಂದ. ಸೊ ಹಾಗಾಗಿ ಈ ಏನಿದ್ರೂ ಸಹ ಅದು ನಿಮಗೆ ಸಲ್ತದೆ. ಯಾಕೆಂತ ಹೇಳಿದರೆ ನಿಮ್ಮ ಸಪೋರ್ಟ್ ಸಹಕಾರದಿಂದ ನನಗೆ ಇಷ್ಟೆಲ್ಲ ಸಿಕ್ಕಿದೆ. ಸೊ ಹಾಗಾಗಿ thank you all my ಸಬ್ಸ್ಕ್ರೈಬರ್ಸಿಗೆ.
Hi, hello, welcome back to Shreesha Family YouTube channel. ನೋಡಿ, ನಿಮ್ಮ ಕಡೆಯಿಂದ ನನಗೊಂದು Gift ಸಿಕ್ಕಿದೆ. ಸೊ ಹಾಗಾಗಿ ನಾನು ಅದರ ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೇನೆ. ಯೂಟ್ಯೂಬ್ ಚಾನಲ್ನ ಎಂಬ್ಲಮ್ ಹಾಕೊಂಡ್ಬಿಟ್ಟು ನನಗೊಂದು ಅವಾರ್ಡನ್ನು ಕೊಟ್ಟಿದ್ದಾರೆ.
ಗ್ರೀನ್ ಪ್ರೋ ಅವರ ಕಡೆಯಿಂದ ನಮಗೆ ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ ಯೂಟ್ಯೂಬ್ ಚಾನೆಲ್ಗೆ, ನಮ್ಮ Shreesha Family YouTube ಚಾನೆಲ್ಗೆ ಕೊಟ್ಟಿರುವಂತಹ ಒಂದು ಅತ್ಯಮೂಲ್ಯವಾದಂತಹ ಉಡುಗೊರೆ ಅಂತ ಹೇಳ್ಬೋದು ಇದು. ನೋಡಿ, ಅದರ ಜೊತೆಗೆ ಸ್ವೀಟ್ಸ್ ಕೊಟ್ಟಿದ್ದಾರೆ ನೋಡಿ, ಸ್ವೀಟ್ಸ್ ಐಟಮ್ಸ್ ಕೊಟ್ಟಿದ್ದಾರೆ. ಅದು ಮತ್ತೆ ಓಪನ್ ಮಾಡ್ತೇನೆ ನಾನು. ನೆಕ್ಸ್ಟ್ ಒಂದು Gift ಸಹ ಕೊಟ್ಟಿದ್ದಾರೆ ನೋಡಿ. ನನ್ನ ಕಡೆಯಿಂದ ನಾನು ತುಂಬ ಗ್ರೋ ಬ್ಯಾಗನ್ನು ನಾನು ಕೊಟ್ಟಿದ್ದೇನೆ ಯೂಟ್ಯೂಬ್ ಕಡೆಯಿಂದ. ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ಜನರಿಗೆ ಬೇಕಾಗಿರುವಂಥ, ಸೊ ಹಾಗಾಗಿ ನಾನು ಅಲ್ಲಿಂದ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಹಾಗೆ ಅವರು ನನಗೊಂದು ಸ್ಪೆಷಲ್ ಆಗಿ ಒಂದು ಚಿಕ್ಕ ಅವಾರ್ಡ್ ಅಂತಲೇ ಹೇಳ್ಬೋದು. ನೋಡುವ, ಒಂದು ಓಪನ್ ಮಾಡಿ ನೋಡುವ. ತುಂಬ ತುಂಬ ಖುಷಿ ಆಗ್ತಾ ಉಂಟು. ಯಾಕೆಂತ ಹೇಳಿದರೆ ನಾವು ಇದನ್ನು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡದೆ ನಾವು, ವಾವ್, ಸೂಪರ್ ಉಂಟಾಯ್ತಾ ವಾಚ್ ನೋಡಿ ಹೇಗುಂಟು ಗೊತ್ತಾ, ಸೂಪರ್ ಆಗಿದೆ. ಬ್ರ್ಯಾಂಡೆಡ್ ವಾಚ್ ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಯಾಕೆಂತ ಹೇಳಿದರೆ ನಾವು ಯಾವುದೇ ರೀತಿಯ ಎಕ್ಸ್ಪೆಕ್ಟೇಷನಲ್ಲಿ ಒಂದು ಕೆಲಸವನ್ನು ಮಾಡಿ ನೋಡಿ ಹೇಗುಂಟು ನೋಡಿ. ಓಪನ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಓಪನ್ ಮಾಡಿ ತೋರಿಸ್ತೇನೆ ಸ್ವೀಟ್ಸ್. ನೋಡಿ, ಸ್ವೀಟ್ಸ್ ಕೊಟ್ಟಿದ್ದಾರೆ. ನಾನು ಅದನ್ನು ಓಪನ್ ಮಾಡ್ತಿದ್ದು ಲಾಸ್ಟ್ ಓಪನ್ ಮಾಡಿದ್ದು ಯಾಕೆ ಗೊತ್ತಾ, ಬೇರೆ ಇಂಟ್ರೊಡಕ್ಷನ್ ಕೊಡಲಿಕ್ಕೆ ಇವರು ಬಿಡಲಿಕ್ಕಿಲ್ಲ. ಸೊ ಹಾಗಾಗಿ ಇದು ಲಾಸ್ಟಿಗೆ ಮಾಡುವ ಅಂತ ತುಂಬ ಖುಷಿ ಆಗ್ತುಂಟು ನನಗೆ. ಯಾಕೆಂತ ಹೇಳಿದರೆ ಫಸ್ಟ್ ಟೈಮ್ ನಾವು ಈ ಥರ ಒಳ್ಳೊಳ್ಳೆ ಸ್ವೀಟ್ಸ್ ಕೊಟ್ಟಿದ್ದಾರೆ ಆಯಿತಾ, ಯಾವುದೇ ರೀತಿಯ ಇದು ಮಾಡಲಿಲ್ಲ. ಸೂಪರ್ ಸ್ವೀಟ್ಸ್ ಅಂತಲೇ ಹೇಳ್ಬೋದು ನೋಡಿ. ವಾವ್ ಬಾಬಾ ನೋಡು, ಆಗ್ಲಿಲ್ಲ ಬಿಡಿ, ಬಿಡಿ, ಬಿಡು. ಒಮ್ಮೆ ಅವರಿಗೆ ತೋರಿಸುವ. ಸೂಪರ್ ಉಂಟಾಯ್ತಾ ನೋಡಿ, ಎಂತೆಲ್ಲ ಸ್ವೀಟ್ಸ್ ಕೊಟ್ಟಿದ್ದಾರೆ ಗೊತ್ತಾ. ತುಂಬ ತುಂಬ ಖುಷಿ ಆಗ್ತುಂಟು. ನೋಡಿ, ಒಂದು ಫೋಟೋ ತೆಗಿಲ. ಇಷ್ಟು ಐಟಮ್ಸ್ ಕೊಟ್ಟಿದ್ದಾರೆ. ಅದು ಕೊಡು, ಅದು ಕೊಡು, ಕೈ ಕೊಡು. ನೋಡಿ, ಇಷ್ಟು ಐಟಮ್ಸ್ ನಮಗೆ ಗ್ರೀನ್ ಪ್ರೋ ಅವರ ಕಡೆಯಿಂದ. ಸೊ ಹಾಗಾಗಿ ಈ ಏನಿದ್ರೂ ಸಹ ಅದು ನಿಮಗೆ ಸಲ್ತದೆ. ಯಾಕೆಂತ ಹೇಳಿದರೆ ನಿಮ್ಮ ಸಪೋರ್ಟ್ ಸಹಕಾರದಿಂದ ನನಗೆ ಇಷ್ಟೆಲ್ಲ ಸಿಕ್ಕಿದೆ. ಸೊ ಹಾಗಾಗಿ thank you all my ಸಬ್ಸ್ಕ್ರೈಬರ್ಸಿಗೆ. ಎಲ್ರಿಗೂ ಸಹ ಸ್ವೀಟ್ಸ್ ತಗೊಳ್ಳಿ. <laughs>